ನಳಿನಾಕ್ಷಿ ಯಾರೇ ನೀನು, ಮತ್ತಿಲ್ಲಿ ಸುಳಿದಾಟವಾಡುವುದೇನು, ಸುಳಿದಾಟವಾಡುವುದೇನು? ಚಲು ಯೌವನಾಂಗಿ ಹೀಗೆ ಮರುಳಾಟಗಳ ನಡೆಸೆ ಸೊಗಸೆ ಹೇಗೆ?
ಹಾ, ನಿಲ್ಲು ನಿಲ್ಲು,
ಅಬ್ಬಾ,
ನನ್ನ ಗಮನಕ್ಕೆ ಬೀಳಲಿಲ್ಲ ಅಂತ ಅರ್ಥ ಅಲ್ಲ, ಆಗಿಂದ ನೋಡ್ತಾ ಇದ್ದೇನೆ ನಿನ್ನನ್ನು ನಾನು.
ಅದಲ್ಲ, ನಾನು ಆಲೋಚಿಸಿದೆ ಇನ್ನು ಹೋಗುವುದೇ ಒಳ್ಳೆಯದು ಅಂತ.
ಯಾಕೆ
ಅಂದ್ರೆ ಏನು ಪ್ರತಿಕ್ರಿಯೆ ಇಲ್ಲ, ಬಹುಶಃ ಇಲ್ಲೋ ಅಂತ ಆಲೋಚಿಸಿದೆ.
ಹೋಗುವುದು ಒಳ್ಳೆಯದು ಅಂತ ಅನ್ನಿಸುವ ತನಕ ಮಾತಾಡಿಸಕೂಡದು ಅಂತ ನಿರ್ಣಯದಿಂದಲೇ ಸುಮ್ಮಗೆ ಕೂತದ್ ನಾನು.
ಬಹಳ ಬುದ್ಧಿವಂತ ನೀವು.
ಓ, ನಿನಗೆ ಅರ್ಥ ಆಯ್ತಲ್ಲ ಅದು.
ಓಹೋ,
ನೋಡಿದ್ರೆ ಒಳ್ಳೆ ಪ್ರಾಯಕ್ಕೆ ಬಂದ ಹುಡುಗಿ ನೀನು.
ದೇವರಾಣೆ
ಅದಕ್ಕೆ ದೇವರಾಯಣ ಯಾಕೆ?
ಅಲ್ಲ,
ವರ್ಷ 16ರ ಮೇಲಾಗ್ಲಿಕ್ಕಿಲ್ಲ ನಿನಗೆ.
ದೇವರಾಣೆ ಹೌದು, ನಿಮ್ಮಾಣೆ,
ಒಳ್ಳೆ ಭಾಗ್ಯವಂತನ ಮಗಳ ಹಾಗೆ ಕಾಣಿಸ್ತಾ ಇದ್ದಿ.
ನಿಮ್ಮ ಅಪ್ಪನಾಣೆ.
ಸೊಂಪ ಆಗಿ ಬೆಳೆದ ದೇಹ ನೋಡಿದರೆ ಯಾರಾದರೂ ಒಮ್ಮೆ ಮೂಗಿಗೆ ಬೆರಳೇರಿಸಲೇಬೇಕು ಅಂತಹ ಸೌಂದರ್ಯವನ್ನು ಹೊಂದಿದ್ದಿ ನಳಿನಾಕ್ಷಿ.
ಅಬ್ಬಾ, ಹಾ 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 ಹಾ. ಓ, ಅದ್ಯಾಕೆ ನನ್ನ ಹೆಸರು ಹಾಗಲ್ಲ?
ಆ ಹೆಸರು ಬೇಕು ಅಂತಿಲ್ಲ, ನಿನ್ನ ಹೆಸರು ಇಲ್ಲದೇ ನಿನ್ನನ್ನು ಸಾವಿರ ಹೆಸರುಗಳಿಂದ ಕರೆಯಬಹುದು.
ಹೌದಾ?
ನಿನ್ನ ಮುಖಕ್ಕೊಂದು ಹೆಸರು, ಕಣ್ಣಿಗೊಂದು ಹೆಸರು, ಹುಬ್ಬಿಗೊಂದು ಹೆಸರು, ಮೂಗಿಗೊಂದು ಹೆಸರು, ಬೇಕಿದ್ರೆ ಹೆಸರು ಎಷ್ಟು ಹೇಳ್ಬಹುದು.
ಅಷ್ಟೂ ಚಂದವಾಗಿದ್ದೇನೆ ನಾನು.
ಓಹೋ, ಅನುಮಾನವೇ ಇಲ್ಲ.
ಹಬ್ಬ ಸಾರ್ಥಕವಾಯಿತು.
ಆದ್ರೆ ಏನು ಮಾಡೋಣ ಹೇಳು, ನಿನಗೆ ಶರೀರ ಮಾತ್ರ ಬೆಳೆದದ್ದು, ಬುದ್ಧಿ ಬೆಳೆಯಲಿಲ್ಲ.
ಏನು? ಅಯ್ಯಯ್ಯೋ, ಅದ್ಯಾಕೆ?
ಬುದ್ಧಿ ಬೆಳೆದ್ರೆ ನೀನು ಹೀಗೆ ಮಾಡ್ತೀಯೋ ಹೇಳು.
ನಾನೇನು ಮಾಡಿದ್ದೇನೆ?
ಇಲ್ಲಿ ನಾನಿದ್ದದ್ದಕ್ಕಾಯ್ತು, ಇನ್ನಾದ್ರೂ ಆದ್ರೂ ಒಬ್ರು ಇರ್ತಿದ್ರೆ, ನಿನ್ನೆ ಈ ಹುಚ್ಚಾಟ ನೋಡಿದ್ರೆ ಅವರೂ ಹುಚ್ಚು ಕಟ್ಟುತ್ತಿದ್ರೆ, ಇಬ್ಬರು ಹುಚ್ಚರಾದ್ರೆ ಇಲ್ಲಿ ಕಥೆಯೇ ಬೇರಾಗಿ ಹೋಗ್ತಿತ್ತು.
ಹಾ, ಏನಾಗ್ತಿತ್ತು? ಹಾ
ನಾನು ಸ್ವಲ್ಪ ಸಂಯಮದಿಂದ ಇದ್ದರಿದ್ದರಿಂದ ನಡೆದು ಹೋಯಿತು.
ಹಾ ಹಾ.
ಹೌದೇ?
ನಾನು ಆಲೋಚಿಸುವುದು ಕಡಿಮೆ ಆಯಿತು ಅಂತ ಅಲ್ಲ, ನನ್ನ ಕ್ರಿಯೆಗಳು, ಚೇಷ್ಟೆಗಳು.
ಯಾವುದು? ಅಲ್ಲಲ್ಲ, ಹೆಚ್ಚೇ ಆಯಿತು.
ಹೌದು.